ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡಿಮೆ ಬಜೆಟಲ್ಲಿ ಒಂದು 2007ರ ಮಾಡಲು ಒಂದು ಗಾಡಿ LPG ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ತುಂಬ ಜನ ಹುಡುಕ್ತಿರ್ತಾರೆ ಒಂದು ಕಡಿಮೆ ಬಜೆಟಲ್ಲಿ ಒಂದು ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಗಾಡಿದು ಇನ್ನೂ ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕು, ಗಾಡಿ ರೇಟು, ಗಾಡಿ ಲೊಕೇಶನು ಇದೆಲ್ಲ ಪೂರ್ತಿ ಮಾಹಿತಿ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿ ನೋಡಿ ವೀಕ್ಷಕರೇ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಓಕೆನಾ? ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಮತ್ತು ಈ ಗಾಡಿ ಯಾರಾದರೂ ಒಂದು ಲೋ ಬಜೆಟಲ್ಲಿ ಹುಡುಕ್ತಿದ್ರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಮತ್ತು ಕೊನೆಯದಾಗಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಸಹ ಮರಿಬೇಡ ಅಂತ ಹೇಳ್ತಾ, ಏನೇ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರೇ ತಿಳಿಸ್ಯಾರೆ, ಅವರು ಏನೇನು ಹೇಳಿದಾರೆ ಅಂತೇಳಿ ಸಂಪೂರ್ಣವಾಗಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ.
ಸರ್ ಹೇಳಿ, ಯಾವ್ದು ಮಾಡಲು omni?
ಹಾಂ, 2007 ಸರ್.
2007.
ಹಾಂ.
ಓಕೆ, ಓನರ್ ಎಷ್ಟಾಗಿದೆ ಸರ್ ಗಾಡಿಗೆ?
Fourth owner sir.
ನಾಲ್ಕು ಓನರು.
ಹಾಂ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ 1 ಲಕ್ಷದ ಮೇಲೆ 7,000 ಏನೋ ಓಡಿದೆ ಸರ್.
ಹಾಂ ಹಾಂ, ಏನು ಶೋರೂಮ್ ಮಿಷಿನ್ ಅಥವಾ ಹೊರಗಡೆ ಏನೋ ಮಾಡಿಸಿದ್ರ ಗಾಡಿ ಕೆಲಸ?
ಏನಿಲ್ಲ ಸರ್, ಶೋರೂಮ್ ಮಿಷನಲ್ಲಿ.
ಶೋರೂಮ್ ಕಡೆನೇ ಮಾಡಿಸಿದ್ರಾ?
ಹಾಂ.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಟೈರೆಲ್ಲ ಒಂದು ಮುಂದ್ಗಡೆ ಎರಡು ಹೊಸ ಹಾಕಿನಿ ಸರ್.
ಹಾಂ.
ಒಂದು ಒಂದು 60% ಅದು.
ಓಕೆ.
ಹ್ಞೂ.
ಇಲ್ಲವು?
ಎಲ್ಲ 60% ಅದ ಸರ್, ಮುಂದ್ಲಾಗ ಹೊಸ ಹಾಕಿನ ಟೈರ್.
ಓಕೆ, ಸ್ಟೆಪ್ನಿ ಹೆಂಗಿದೆ ಗಾಡೀಲಿ?
ಸ್ಟೆಪ್ನಿ ಒಂದಿಲ್ಲ ಸರ್, ಹಾಕ್ಸೋಣಕ.
ಸ್ಟೆಪ್ನಿ ಇಲ್ವಾ?
ಸ್ಟೆಪ್ನಿ ಇದೆ ಸರ್, ಟೈರ್ ಇಲ್ಲ.
ಟೈರ್ ಚೆನ್ನಾಗಿಲ್ಲ.
ಹಾಂ.
ಓಕೆ, LPG ಇದೆ ಗಾಡೀಲಿ?
LPG gas ಎಲ್ಲ RC ಕಡೆ ಅಪ್ರೂವಲ್ ಇದೆ ಸರ್.
ಓಕೆ, ಅಂದರೆ ಈಗ ಎರಡರಲ್ಲೂ ರನ್ನಿಂಗ್ ಇದೆಯಾ, ಪೆಟ್ರೋಲು LPG?
ಹ್ಞೂ ಸರ್, ಎರಡರಲ್ಲಿ ರನ್ನಿಂಗ್ ಇದೆ.
ಓಕೆ, ಎಷ್ಟು ಸೀಟ್ರ್ ಗಾಡಿ ಇದು?
5 seater sir.
Okay, 4+1 5 seater ಗಾಡಿ.
ಹಾಂ.
ಓಕೆ, ಅಂದರೆ ಸೀಟ್ ಏನು ಫೋರ್ ಸೀಟಿಂದ ಇದೆಯಾ ಅಥವಾ ಏನಾದರೂ ಎಕ್ಸ್ಪೆಂಡ್ ಮಾಡಿಸಿರಾ 8 ಸೀಟ್ರದಾರ?
ಸೀಟ್ ಹಾಕ್ಸೀನಿ ಸರ್.
ಹಾಕ್ಸಿದ್ರಾ?
8 ಸೀಟರ್ ಇದಕ್ಕೆ ಇದು ಮಾಡ್ತೀನಿ.
ಅದೇ ಅದೇ. ಇದು FC insurance ಎಲ್ಲ ಮಟ್ಟ ಇದಾವೆ?
ಹಾಂ, FC 29 6ನೇ ತಿಂಗಳವರೆಗೆ ಇದೆ ಸರ್.
ಓಕೆ,
ಇನ್ಸೂರೆನ್ಸ್ ಮೊನ್ನಿನ ರೀಸೆಂಟಾಗಿ ಮಾಡ್ಸೀನಿ.
ಈಗ ರೀಸೆಂಟಾಗಿ ಅಂದರೆ ಎಷ್ಟು ದಿನ ಆಯ್ತಲ್ಲ?
ಈಗ ಮಾಡಿಸಿ ಒಂದು 2 ತಿಂಗಳು ಸರ್ ಇನ್ಸೂರೆನ್ಸ್.
2 ತಿಂಗಳು.
ಹ್ಞೂ.
ಓಕೆ, ಏನು ಥರ್ಡ್ ಪಾರ್ಟಿ ಮಾಡಿಸಿದ್ರಾ?
ಹ್ಞೂ ಸರ್, ಥರ್ಡ್ ಪಾರ್ಟಿ.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಂತ ಇದೆಯಾ?
ಎಷ್ಟು ಫಿಟ್ಟಿಂಗ್ ಏನಿಲ್ಲ ಸರ್, ನಾನು ಇದು ಸಿಸ್ಟಮ್ ಎಲ್ಲ ನಾನೇ ಕುಂದಿರ್ಸೀನಿ.
ಹ್ಞೂ.
ಹಾಗಾಗಿ.
System, seat covers, top, bumper, carrier ಆ ಥರ ಏನಿಲ್ಲ?
ಯಾರ್ಯಾರು ಇದೆ ಸರ್, ಬಂಪರ್ ಒಂದಿಲ್ಲ ಮುಂದ್ಗಡೆ.
ಹಾಂ ಹಾಂ ಹಾಂ.
ಯಾರು ಇದೆ.
ಒಳಗೆ
ಬಂಪರ್ ಒಂದು.
ಇಂಜಿನ್ ಯಾವ್ದು ಹೇಳಿ, ಕಾರ್ಬೆಟ್ರಾ ಏನು MP5?
ಅದು ಗೊತ್ತಿಲ್ಲ ಸರ್ ಇಂಜಿನ್ ಯಾವ್ದಂತಂದು.
ಹಾಂ ಹಾಂ.
ಕಾರ್ಪೆಟ್ರ್ ಇರ್ಬೇಕು ಅನ್ಸುತ್ತೆ.
ಹಾಂ ಹಾಂ, RC ಕಾರ್ಡಲ್ಲಿ ಮೆನ್ಷನ್ ಮಾಡಿಲ್ಲಲ್ಲ?
ಇದ್ರಲ್ಲಿ ಹಾಂ, ಇದ್ರಲ್ಲಿ ಮಾಡಿಸಿಲ್ಲ ಸರ್ ಆರ್ಸಿ ಕಡೆ.
ಹಾಂ, ಓಕೆ ಓಕೆ. ನಿಮಗೆ ಅಂದರೆ ನೀವು ಗ್ಯಾರೇಜ್ಗೆ ಹೋದಾಗ ಯಾರು ಹೇಳಿಲ್ವಾ?
ಇಲ್ಲ ಸರ್, ಅದು ಅದನ್ನೇನು ಕೇಳಿಲ್ಲ ಸರ್ ನಾನು. ಈಗ ನಾನು ತಂದು ಈಗ ಒಂದು 3 ತಿಂಗಳು ಸರ್ ಗಾಡಿ, ಜಾಸ್ತಿ ಆಗಿಲ್ಲ, 3 ತಿಂಗಳು ಆಗ್ತಾ ಅಂದೆ.
ಹಾಂ, ಓಕೆ. ಹ್ಞೂ ಹ್ಞೂ. ಓಕೆ, ಇಂಜಿನ್ ಹೆಂಗಿದೆ ಕಂಡೀಷನ್ನು?
ಇಂಜಿನ್ ಚೆನ್ನಾಗಿದೆ ಸರ್,
ಏನು ತೊಂದರೆ ಇಲ್ಲ?
ಏನೂ ತೊಂದರೆ ಇಲ್ಲ ಸರ್, ಇಂಜಿನ್ ಚೆನ್ನಾಗಿದೆ.
ಆರಾಮ ಲಾಂಗೆಲ್ಲ ಹೊಡಿಬೋದಾ?
ಹ್ಞೂ, ಲಾಂಗ್ ಹೊಡಿಬೋದು ಸರ್. ನಾನೇ ತಗೊಂಡೋಗಿನಿ ಎಲ್ಲಿಂದ ಒಂದು 100-150 ಕಿಲೋಮೀಟ್ರ್ ತಗೊಂಡೋಗಿ.
ಹಾಂ ಹಾಂ.
ಹಾಗೆ.
ಓಕೆ, ಬಾಡಿ ಲೈನೆಲ್ಲ ಹೆಂಗಿದೆ? ಡೆಂಟು ಸ್ಕ್ರಾಚು ಏನಾದ್ರು ಟಿಂಕರಿಂಗ್ ಕೆಲಸ?
ಅದೇ ಟಿಂಕರಿಂಗ್ ಕೆಲಸ ಸ್ವಲ್ಪ ಮುಂದೆ ಒಂದು ಸ್ವಲ್ಪ ಇದೆ ಸರ್, ಜಾಸ್ತಿ ಏನಿಲ್ಲ.
ಹಾಂ ಹಾಂ ಹಾಂ
ಬೋಲಿ ಅದು ಅದೇ ಲೆಫ್ಟ್ ಸೈಡು ಮಿರರ್ ಇದೆಯಲ್ಲ, ಗ್ಯಾಸ್ ಇದು ಗ್ಲಾಸ್ ಇದೆಲ್ಲ, ತಳಗೆ ಸ್ವಲ್ಪ ಇದೆ ಅಷ್ಟೆ.
ಹಾಂ. ಓಕೆ, ಅದು ಬಿಟ್ಟರೆ ಇನ್ನೇನಿಲ್ಲ?
ಅದು ಬಿಟ್ಟರೆ ಏನಿಲ್ಲ ಸರ್.
ಒಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ನೀಟಾಗಿದೆಯಾ?
ಅದು ಚೆನ್ನಾಗಿದೆ ಸರ್, ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗಿದೆ.
ಹಾಂ, ಎಷ್ಟು ಲೀಟ್ರ್ ಪೆಟ್ಲ್ ಹತ್ರ ಎಲ್ಲ ಒಂದು ಸ್ವಲ್ಪ ಏನಾದರೂ ರಸ್ಟಿ ಬಂದಿರೋದು, ಆ ಥರ ನೀರು ನಿಂತ್ಕೊಂಡು ಆ ಥರ ಏನಾದರೂ ಆಗಿರೋದು?
ಅದ್ರದ್ದು ಏನಿಲ್ಲ ಸರ್.
ಏನಿಲ್ಲ.
ಹಾಂ,
ಓಕೆ, ಗಾಡಿ ಈಗ ಎಲ್ಲಿರೋದು ಪ್ರೆಸೆಂಟು?
ದಾವಣಗೆರೆ ಸರ್ ಪ್ರೆಸೆಂಟ್ ಅಂದರೆ ದಾವಣಗೆರೆ ಹತ್ರ ಒಂದು ಹಳ್ಳಿ ಕಾಡಜಿ ಅಂತ.
ಎಷ್ಟು ದೂರ ದಾವಣಗೆರೆಯಿಂದ?
ದಾವಣಗೆರೆಯಿಂದ ಒಂದು 8 ಕಿಲೋಮೀಟ್ರ್ ಸರ್.
8.
ಹಾಂ,
ಓಕೆ, ದಾವಣಗೆರೆ ಬಂದರೆ ಏನಾದ್ರು ನೀವೇನಾನ ಅಲ್ಲಿ ಪಿಕಪ್ ಆ ಥರ ಏನಾದ್ರು ಮಾಡ್ತೀರಾ ಯಾರಾದ್ರು ಕಸ್ಟಮರ್ ಬಂದರೆ?
ಬೇಕಾದ್ರೆ ದಾವಣಗೆರೆಗೆ ತೊಗೊಂಬರ್ರಿ ಅಂದ್ರೆ ದಾವಣಗೆರೆ ತೊಗೊಂಬರ್ತೀನಿ ಗಾಡಿನ.
ಹಾಂ ಹಾಂ.
ಹಾಗೆ ಈಗ RC card ಹಾಕಿರೋದು ಇದ್ರದ್ದು ಅದು ಅವ್ರದ್ದು, ನಂದೀಗ ನನ್ನ ಹೆಸ್ರಿಗೆ ಆಗಿದೆ, ಬೇಕಾದ್ರೆ ಅದನ್ನ ಹಾಕ್ತೀನಿ ಆ ವಾಟ್ಸಪ್ಪಿಗೆ.
ಅಂದರೆ ನಿಮ್ಮ ಹೆಸ್ರಿಗೆ ಮಾಡ್ಸಿರ ಆಲ್ರೆಡಿ?
ನಮ್ಮ ಹೆಸ್ರಿಗೆಲ್ಲ ಆಲ್ರೆಡಿ ಮಾಡಿಸಿ ಮೊನ್ನೆ ತಗೊಂಬಂದ್ವಿ RC card.
Okay, ಅಂದರೆ ಈಗ ನಿಮ್ಮದೇ ಕಳಿಸ್ತೀರಾ RC card?
ನಮ್ಮದೇ ಹಾಕ್ತೀನಿ ಸರ್.
ಸರಿ, ಹಾಕಿ ಆಯಿತು. ಒಟ್ಟು ನೀವೇನಲ್ಲ ಫೋರ್ತ್ ಓನರು?
ಹಾಂ, ನಾವೇ ಫೋರ್ತ್ ಓನರು.
ಸರಿ ಸರಿ, ಓಕೆ, ಆಯ್ತು ಹಾಕಿ. ಏನು ಹೇಳ್ತೀರಿ ಗಾಡಿಗೆ ರೇಟು?
1.10.
1,10,000 ಹೇಳ್ತಿದ್ದೀರಾ?
ಹಾಂ,
ಏನು ಕಡಿಮೆ ಅಂದರೆ?
ಕಡಿಮೆ ಅಂದ್ರೆ 1.5 ನಿಮ್ಮ ಕಡೆ.
1.5. ಹಾಂ ಹಾಂ, ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್.
ಹ್ಞೂ, ಓಕೆ ಸರ್, ಆಯ್ತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಇದಕ್ಕಿಂತ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಲೊಕೇಶನ್ ಏನಾದರೂ ಗೊತ್ತಾಗಲಿಲ್ಲ ಅಥವಾ ಏನಾದರೂ ಡೌಟ್ಸ್ ಇತ್ತು ಕೇಳೋದು ಅಂದರೆ ನೀವು ಡೈರೆಕ್ಟಾಗಿ ಓನರ್ ನಂಬರೇ ಕಾಣಿಸ್ತಿರುತ್ತೆ ಡಿಸ್ಪ್ಲೇ ಮೇಲೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ಅವ್ರ ಕಡೆದೇ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಒಂದ್ಸತಿ ಡೈರೆಕ್ಟಾಗಿ ವಿಸಿಟ್ ಮಾಡಿ, ಗಾಡಿ ಇರೋ ಲೊಕೇಶನ್ನ ವಿಸಿಟ್ ಮಾಡಿ. ಫೋನಲ್ಲೇ ಯಾವುದೇ ಥರದ ಹಣನ ಅಂದರೆ ಈ ಫೋನ್ಪೇ, ಗೂಗಲ್ ಪೇ ಆ ಥರ ಸೆಂಡ್ ಮಾಡೋದು, ಅಡ್ವಾನ್ಸ್ ಕೊಡೋದು ಈ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬಿಡಿ ವೀಕ್ಷಕರೇ. ದಯವಿಟ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸು ಎಲ್ಲ ಚೆಕ್ ಮಾಡಿಕೊಂಡು ನೀವು ನಿಮ್ಗೆ ಇಷ್ಟ ಆಯ್ತು ಅಂದರೆ ಆಮೇಲೆ ಹಣದ ವ್ಯವಹಾರವನ್ನು ಮಾಡಿಕೊಂಡು ಗಾಡಿನ ತೊಗೋಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಯಾಕಂದರೆ ತುಂಬ ಜನ ಕೆಲವರು ಹಾಗೆ ಮಾಡ್ಕೊಳ್ತಿದ್ದಾರೆ, ಹಾಗಾಗಿ ಹೇಳ್ತಿದ್ದೀನಿ ವೀಕ್ಷಕರೇ. ಕೆಲವರು ಹಳ್ಳಿ ಜನಕ್ಕೂ ಆಲ್ಮೋಸ್ಟ್ ಗೊತ್ತಿರಲ್ಲ ಅಂತ ಹೇಳ್ತಿದ್ದೀನಿ.
ಗೊತ್ತಿರೋರಿಗೆ ಏನು ಬೇಡ ವೀಕ್ಷಕರೇ, ಗೊತ್ತಿರೋರಿಗೆ ಹೇಳ್ತಿರೋದು ಅಷ್ಟೇ, ಓಕೆನಾ? ಮತ್ತು ಇದೇ ಥರ ನಿಮ್ಮದು ಯಾವ್ದಾದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸು ಕ್ಲೀನಾಗಿ ತೆಗೆದ್ಬಿಟ್ಟು ಒಂದು RC card ಫೋಟೋನ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ನೀವು ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಯಾರು ಕಾಲ್ ಮಾಡೋಕ್ಕೂ ಹೋಗ್ಬಿಡಿ ವೀಕ್ಷಕರೇ, ನಾವು ಇದು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನೀವು ಜಸ್ಟ್ ನೀವು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿದ್ರೆ ಸಾಕು. ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಯಾರಾದರೂ ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ, ದಯವಿಟ್ಟು ಯಾರು ಕಾಲ್ ಮಾಡೋಕೆ ಹೋಗ್ಬಿಡಿ, ಓಕೆನಾ? ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ಮತ್ತು ನೀವಿನ್ನೂ ಸಹ ಕೊನೆಯದಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಆದಷ್ಟು ಯಾರಾದರೂ ಒಂದು ಲೋ ಬಜೆಟಲ್ಲಿ ಒಂದು ಓಮಿನಿ ಗಾಡಿ ಹುಡುಕ್ತಿದ್ರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತೇನೆ ವೀಕ್ಷಕರೇ. Thank you.